ಮುಂದಿನ 5 ವರ್ಷಕ್ಕೆ ಮತ್ತೆ ಅಧ್ಯಕ್ಷನಾಗಿರುವುದು ಸಂತಸವಾಗಿದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ.ಎಸ್.ಷಡಕ್ಷರಿ ಹೇಳಿದ್ದಾರೆ. ಇಂದು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಒಟ್ಟು 10 ವರ್ಷ ಜಿಲ್ಲಾಧ್ಯಕ್ಷನಾಗಿದ್ದೆ. ಈಗ ಪುನಃ ರಾಜ್ಯಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಚುನಾವಣೆಯಲ್ಲಿ ಸತ್ಯ, ನ್ಯಾಯ, ಸೇವೆ ಕಾಯಕಕ್ಕೆ ಜಯವಾಗಿದೆ ಎಂದಿದ್ದಾರೆ.
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, 100 ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ 8971576560.
ವರ್ಷಗಳಿಗೆ 24ರಿಂದ 29, 30ರ ಅವಧಿಗೆ ಚುನಾವಣೆ ನಡೀತು, ರಾಜ್ಯಾಧ್ಯಕ್ಷ ಚುನಾವಣೆ. ಆ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು. ನಾಳೆ ನಾನು ಕೂಡ ಇರ್ತಿರ್ಲಿಲ್ಲ, ನಾನು ನಾಳೆ ಬೆಂಗಳೂರಿಗೆ ಹೋಗ್ಬೇಕು. ಕಾರಣ 3 ದಿನ ರಜೆ ಇರೋದ್ರಿಂದ ತುಂಬ ಜನ ಅಫಿಷಿಯಲ್ಸ್ ನಾಳೆ ಅಲ್ಲಿ ಬೆಂಗಳೂರಿಗೆ ಬರಲೇಬೇಕು ಅಂತೇಳಿ ಹೇಳೋದ್ರಿಂದ ನಾನು ಹಾಗಾಗಿ ಅರ್ಲಿ ಮಾರ್ನಿಂಗ್ ಹೋಗೋದ್ರಿಂದ ಈ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ತಮಗೆಲ್ಲ ತಿಳಿದಿರೋ ಹಾಗೆ ಒಂದು ಚುನಾವಣೆ ನಡೀತು 2019ರಲ್ಲಿ. ನಾನು 2013ರಲ್ಲಿ ಜಿಲ್ಲಾಧ್ಯಕ್ಷ, 19ರಲ್ಲಿ ಒಂದು ಸಲ ಜಿಲ್ಲಾಧ್ಯಕ್ಷ, 10 ವರ್ಷಗಳ ಕಾಲ ಶಿವಮೊಗ್ಗ ಜಿಲ್ಲಾಧ್ಯಕ್ಷನಾಗಿ, ಒಂದು ಬಾರಿ 2017, 18, 19ರಲ್ಲಿ ರಾಜ್ಯದ ಖಜಾಂಚಿಯಾಗಿ ಸ್ಪರ್ಧೆ ಮಾಡಿ ಅಲ್ಲೂ ಕೂಡ ಗೆದ್ದಿದ್ದೆ. ಅದಾದಮೇಲೆ 19ರಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ಚುನಾವಣೆಗೆ ಫಸ್ಟ್ ಟೈಮ್ ಗೆದ್ದಾಗ ತುಂಬ ಒಳ್ಳೆ ಬೆಂಬಲ ಸಿಕ್ತು. ಅದೇ ರೀತಿ ಮೊನ್ನೆ ಕೂಡ ಚುನಾವಣೆ ನಡೀತು 2024ರಲ್ಲಿ. ಇಡೀ ರಾಜ್ಯದ ನೌಕರರು ಕೂಡ ಸತ್ಯ, ನ್ಯಾಯ, ಸೇವೆ, ಕಾಯಕ, ಸಂಘಟನೆಗೆ ಇವತ್ತು ಆಶೀರ್ವಾದವನ್ನು ಮಾಡಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ತಮಗೆ ಗೊತ್ತಿರುವಂತೆ 971 ಮತದಾರರನ್ನು ಹೊಂದಿರುವಂಥ ಒಂದು ದೊಡ್ಡ ಕ್ಷೇತ್ರ. ಇಡೀ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೆಂಗಾಗ್ತದೆ ಅದೇ ರೀತಿಯಲ್ಲಿ ಒಂದು ಅದಕ್ಕಿಂತ ಹೆಚ್ಚಿನ 1 ಲಕ್ಷದ ಹೆಚ್ಚು ಮತದಾರರನ್ನು ಹೊಂದಿರುವಂಥ ಸರ್ಕಾರಿ ನೌಕರ ವರ್ಗ. ಈ ಚುನಾವಣೆ ಹೇಗೆ ನಡೀತು, ಏನಾಯ್ತು ಅಂತ ತಮ್ಗೆ ಗೊತ್ತಿದೆ. ತಾಲೂಕಿನಲ್ಲಿ ಹೇಗಾಗುತ್ತೆ, ಜಿಲ್ಲೆಯಲ್ಲಿ ಹೇಗಾಗ್ತದೆ ಅನ್ನೋದು ತಾವು ತಿಳ್ಕೊಂಡಿದ್ದೀರಾ. ಇದರಿಂದ ಆಯ್ಕೆಯಾಗಿರುವಂಥ ಸಾಮಾನ್ಯ ನೌಕರಿಂದ ನಿರ್ದೇಶಕರಾಗಿ, ಅವರಿಂದ ಪದಾಧಿಕಾರಿಗಳಾಗಿ ರಾಜ್ಯದ ಅಧ್ಯಕ್ಷ ಆಯ್ಕೆ ಆಗುವಂಥ 971 ಜನ ಇರ್ತಾರೆ. 971 ಜನ ಆಯ್ಕೆ ಮಾಡೋರು ಸುಮಾರು 9ರಿಂದ 10,000 ಜನ, 10,000 ಆಯ್ಕೆ ಮಾಡೋರು 5,20,000 ಜನ. ಹೀಗೆ ಸಿಸ್ಟಮ್ ಇದೆ ನಮ್ಮಲ್ಲಿ. ಇದರಲ್ಲಿ ಚುನಾವಣೆ ನಿನ್ನೆ ಶುಕ್ರವಾರ ಕೂಡ 27ನೇ ತಾರೀಕು ನಡೀತು. ಒಂದು ದೊಡ್ಡ ಹೋರಾಟ. ಬಹುಶಃ ನಾನು ಇಡೀ ರಾಜ್ಯವನ್ನು ಕೂಡ ಸಂಘಟನೆಯನ್ನು ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಮಾಡಿದ್ದೆ. ಜೊತೆಗೆ ಎಲ್ಲ ಕಡೆ ಪ್ರವಾಸ ಮಾಡಿದಾಗ ಕೂಡ ಒಳ್ಳೆ ವಾತಾವರಣ ಇತ್ತು. ಬಹುಶಃ ಈ ರೀತಿಯಾಗಿರುವಂಥ ಚುನಾವಣೆ ತುಂಬ ಹತ್ತತ್ರ ಬರ್ತದೆ ಅಥವಾ ಲೈಕ್ ನಾವು ನಮ್ಮ ನಿರೀಕ್ಷೆಗೆ ತಕ್ಕನಾಗ ಆಗಲಿಲ್ಲ. ಕಾರಣಗಳೇನು ಎತ್ತ ಅನ್ನುವಂಥದ್ದು ನಿಮಗೆಲ್ಲ ಕೂಡ ಗೊತ್ತಿದೆ. ಆದರೆ ಏನು ಮತದಾರ ಪ್ರಭುಗಳು ಚುನಾವಣೆಯಲ್ಲಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. Number count is very important. ಆ ಕೌಂಟಲ್ಲಿ ಕೂಡ ಗೆದ್ದಿದ್ದೇವೆ. ಏ, ಮಾತಾಡಬೇಡ್ರಪ್ಪ ಪ್ಲೀಸ್. ನಂಬರ್ ಕೌಂಟಲ್ಲೂ ಕೂಡ ಗೆದ್ದಿದ್ದೇವೆ. ಸೊ ಜೊತೆಗೆ ನೌಕರ ಮನಸ್ಸಿನಲ್ಲೂ ಕೂಡ ನಾವು.